ಸದ್ಯಕ್ಕೆ BBMP ಮಟ್ಟದಲ್ಲಿ ಎಷ್ಟು ಕೇಸ್ಗಳು ಸಕ್ರಿಯವಾಗಿದೆ ಸರ್ BBMP ಮಟ್ಟದಲ್ಲಿ?
ಸರ್, ಕಳೆದ
See, there are seventeen suspected cases uh, in total, and uh, these are this information came from the private hospitals to us that uh, there are seventeen suspected cases ಅಂತ.
sir
ಅದರಲ್ಲಿ ಏನಾದರೂ ಜೆ ಎನ್ ಒನ್ ರೂಪಾಂತರಿ ಬೇರೆ?
ಇಲ್ಲ ಇಲ್ಲ ಇಲ್ಲ, ಅದು ನೋಡಿ, ಅದೇ ನಾನು ಹೇಳಿದೆ, ಅದು ಅದು ಲ್ಯಾಬ್ ಕಳಿಸಿ ಕನ್ಫರ್ಮ್ ಮಾಡ್ಬೇಕಂತಾರದು. ಅದು ಇನ್ನೊಂದು ಆ, ಬೆಳಗ್ಗೆ ಕೂಡ ನಾನು ನಿಮಗೆ ಹೇಳಿದೆ, it is J N one W H L H O World Health has declared that it's not that risky and it's not dangerous variant. So let us not get panic and ಜನಗಳಿಗೆ ಆದಷ್ಟು ಆಶ್ವಾಸನೆ ಕೊಡೋಣ, ಪಾಸಿಟಿವ್ ಆಗಿರೋಣ. ಅದು ಆ ಥರ ಏನಾದರೂ ಸಿಚುವೇಶನ್ ಇದ್ರೆ ನಿಮ್ಮ ಮುಖಾಂತರ ನಾವು ಹೇಳ್ತೀವಿ, ಅಲರ್ಟ್ ಮಾಡ್ತೀವಿ ಪಬ್ಲಿಕ್.
ಸರ್, ಹೊಸ
ಸರ್ ಕಳೆದ ಬಾರಿ
ಧನ್ಯವಾದ.
ವರ್ಷ ಸರ್ ಹೊಸ ವರ್ಷ ಹತ್ರ ಬರ್ತಾ ಇದೆ
ಕಳೆದ ಬಾರಿ ಕೊರೋನಾ ಅವಧಿಯಲ್ಲಿ ಮಿಸ್ಟ್ ಕೆನಾನ್ ಅಂತ ಮಷೀನ್, ಔಷಧಿ ಸಿಂಪಡಣೆ ಮಷೀನ್ ಬಂದಿದ್ವು, ಧೂಳು ಹಿಡಿದು ನಿಂತಿದಾವೆ ಸರ್. ಅವು ಬಳಕೆ ಆಗ್ತವಾ ಆಗಲ್ವಾ?
ಆ, ಅದು ನನಗೆ ಹತ್ರ ಇನ್ಫಾರ್ಮೇಶನ್ ಇಲ್ಲ, ದಯವಿಟ್ಟು ಅದು ನನ್ನ ಇನ್ಫಾರ್ಮೇಶನ್
ಸರ್, ಕೋವಿಡ್ ಏನಾದ್ರು ಹೊಸ ಗೈಡ್ಲೈನ್ಸ್ ತರುವಂತದ್ದು ದೊಡ್ಡ ಮಟ್ಟದಲ್ಲಿ ಸೇರ್ತಾರೆ.
ಸರ್. ಹೊಸ ವರ್ಷಕ್ಕೆ ಏನಾದರೂ ಹೊಸ ಗೈಡ್ಲೈನ್ಸ್ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ?
ಆ ಅದು ಈ ಮ- ಈಗ ಫೈವ್ ಓ ಕ್ಲಾಕ್ ಆಗುವಂಥ ಮೀಟಿಂಗ್ನಲ್ಲಿ ಡಿಸೈಡ್ ಆಗುತ್ತೆ. ಮೀಟಿಂಗ್ನಲ್ಲಿ ಡಿಸೈಡ್ ಆದಮೇಲೆ.
ಸದ್ಯಕ್ಕೆ BBMP ಮಟ್ಟದಲ್ಲಿ ಎಷ್ಟು ಕೇಸ್ಗಳು ಸಕ್ರಿಯವಾಗಿದೆ ಸರ್ BBMP ಮಟ್ಟದಲ್ಲಿ?
ಸರ್ ಕಳೆದ
See, there are seventeen suspected cases uh, in total, and uh, these are this information came from the private hospitals to us that uh, there are seventeen suspected cases ಅಂತ.
sir
ಅದರಲ್ಲಿ ಏನಾದರೂ ಜೆ ಎನ್ ಒನ್ ರೂಪಾಂತರಿ ಬೇರೆ?
ಇಲ್ಲ ಇಲ್ಲ ಇಲ್ಲ, ಅದು ನೋಡಿ, ಅದೇ ನಾನು ಹೇಳಿದೆ, ಅದು ಅದು ಲ್ಯಾಬ್ ಕಳಿಸಿ ಕನ್ಫರ್ಮ್ ಮಾಡ್ಬೇಕಂತಾರದು. ಅದು ಇನ್ನೊಂದು ಆ, ಬೆಳಗ್ಗೆ ಕೂಡ ನಾನು ನಿಮಗೆ ಹೇಳಿದೆ, it is J N one W H L H O World Health has declared that it's not that risky and it's not dangerous variant. So let us not get panic and ಜನಗಳಿಗೆ ಆದಷ್ಟು ಆಶ್ವಾಸನೆ ಕೊಡೋಣ, ಪಾಸಿಟಿವ್ ಆಗಿರೋಣ. ಅದು ಆ ಥರ ಏನಾದರೂ ಸಿಚುವೇಶನ್ ಇದ್ರೆ ನಿಮ್ಮ ಮುಖಾಂತರ ನಾವು ಹೇಳ್ತೀವಿ, ಅಲರ್ಟ್ ಮಾಡ್ತೀವಿ ಪಬ್ಲಿಕ್.
ಸರ್, ಹೊಸ
ಸರ್ ಕಳೆದ ಬಾರಿ
ಧನ್ಯವಾದ.
ವರ್ಷ ಸರ್ ಹೊಸ ವರ್ಷ ಹತ್ರ ಬರ್ತಾ ಇದೆ
ಕಳೆದ ಬಾರಿ ಕೊರೋನಾ ಅವಧಿಯಲ್ಲಿ ಮಿಸ್ಟ್ ಕೆನಾನ್ ಅಂತ ಮಷೀನ್, ಔಷಧಿ ಸಿಂಪಡಣೆ ಮಷೀನ್ ಬಂದಿದ್ವು, ಧೂಳು ಹಿಡಿದು ನಿಂತಿದಾವೆ ಸರ್. ಅವು ಬಳಕೆ ಆಗ್ತವಾ ಆಗಲ್ವಾ?
ಆ, ಅದು ನನಗೆ ಹತ್ರ ಇನ್ಫಾರ್ಮೇಶನ್ ಇಲ್ಲ, ದಯವಿಟ್ಟು ಅದು ನನ್ನ ಇನ್ಫಾರ್ಮೇಶನ್
ಸರ್, ಕೋವಿಡ್ ಏನಾದ್ರು ಹೊಸ ಗೈಡ್ಲೈನ್ಸ್ ತರುವಂತದ್ದು ದೊಡ್ಡ ಮಟ್ಟದಲ್ಲಿ ಸೇರ್ತಾರೆ.
ಸರ್. ಹೊಸ ವರ್ಷಕ್ಕೆ ಏನಾದರೂ ಹೊಸ ಗೈಡ್ಲೈನ್ಸ್ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ?
ಆ ಅದು ಈ ಮ- ಈಗ ಫೈವ್ ಓ ಕ್ಲಾಕ್ ಆಗುವಂಥ ಮೀಟಿಂಗ್ನಲ್ಲಿ ಡಿಸೈಡ್ ಆಗುತ್ತೆ. ಮೀಟಿಂಗ್ನಲ್ಲಿ ಡಿಸೈಡ್ ಆದಮೇಲೆ.